ಗಣಪನಿಗೆ ಈ ಗರಿಕೆಯಷ್ಟೇ ಪಂಚಕಜ್ಜಾಯನೂ ತುಂಬಾ ಪ್ರಿಯವಾದದ್ದು. ಹೆಸರಿಗೆ ಹೇಳುವ ಹಾಗೆ 5 ಥರದ ಪದಾರ್ಥವನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಪ್ರಸಾದವೇ ಪಂಚಕಜ್ಜಾಯ. ಮೊದಲನೇದಾಗಿ ಇದಕ್ಕೆ ನಾನು ಒಂದು ಬೌಲಾಗಷ್ಟು ಹುರ್ಗಡ್ಲೆನ ಹುರ್ಕೊತಾ ಇದ್ದೀನಿ. 1ರಿಂದ 2 ನಿಮಿಷ ನೀವು ಹುರ್ಗಡ್ಲೆನ ಸಣ್ಣ ಹುರಿಯಲ್ಲೇ ಹುರಿದುಕೊಳ್ಳಿ. ಅದಾದ ನಂತರ ನಾನು ಅದೇ ಪ್ಯಾನಿಗೆ ಸ್ವಲ್ಪ ಕೊಬ್ಬರಿ ತುರನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಗೆ ಒಂದು 2 ನಿಮಿಷ ನೀವು ನಿಧಾನಕ್ಕೆ ಹುರ್ಕೊಳ್ಳಿ. ಕಲರ್ ಚೇಂಜ್ ಆಗೋದು ಬೇಡ, ಒಂದು 2 ನಿಮಿಷ ನೀವು ಹುರ್ಕೊಂಡ್ರೆ ಸಾಕಾಗತ್ತೆ. ಅದೇ ಪ್ಯಾನಿಗೆ ಇವಾಗ ಸ್ವಲ್ಪ ಕಪ್ಪೆಲನ್ನು ಹಾಕ್ಕೊಳ್ತೀನಿ. ಅದನ್ನು ಹಾಗೆ ಒಂದು 2 ನಿಮಿಷ ನೀವು ಅದನ್ನು ಹುರ್ಕೊಳ್ಳಿ. ಇದೆಲ್ಲ ಆದಮೇಲೆ ನಾವು ಮಿಕ್ಸಿ ಜಾಲಿಗೆ ನಾವು ಒಂದು ಬೌಲ್ ಆಗುವಷ್ಟು ಹುರ್ಗಡ್ಲೆನ ಹಾಕ್ಕೊಳ್ಳೋಣ. ಇದೇ ಬೌಲಿಗೆ ನಿಮಗೆ ಎಷ್ಟು ಸಕ್ಕರೆ ಬೇಕಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೊತೀನಿ. ಹಾಗೆ ಒಂದು 5 ಏಲಕ್ಕಿನ ಹಾಕ್ಕೊಂಡು ಅದನ್ನು ಸಣ್ಣಗೆ ಪೌಡ್ರು ಮಾಡ್ಕೊಳ್ಳಿ. ನೋಡಿ, ತರ್ತರಿ ಇರಬಾರ್ದು, ಕಂಪ್ಲೀಟಾಗಿ ಪೌಡ್ರ್ ಆಗಬೇಕು. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಈ ಮೊದಲೇ ಫ್ರೈ ಮಾಡ್ಕೊಂಡಿದ್ದ ಕೊಬ್ಬರಿನ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಎಳ್ಳನ್ನು ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಣಪನಿಗೆ ಪ್ರಿಯವಾದ ಪಂಚಕಜ್ಜಾಯ ರೆಡಿಯಾಗುತ್ತೆ. ನೀವು ಗಣೇಶ ಚತುರ್ಥಿಗೆ ಈ ಪಂಚಕಜ್ಜಾಯ ಮಾಡಿ ದೇವರಿಗೆ ನೈವೇದ್ಯವನ್ನು ನೀಡಿ.